ಜೀವನ ಬದಲಿಸಲು ಸಮಯ ಎಲ್ಲರಿಗೂ ಸಿಗುತ್ತೆ, ಆದರೆ ಸಮಯ ಬದಲಿಸಲು ಜೀವನ ಮತ್ತೊಮ್ಮೆ ಸಿಗುವುದಿಲ್ಲ. ಯಾವ ಸಂಬಂಧ ನಮ್ಮ ಕಣ್ಣಿಂದ ನೀರು ತರಿಸುವುದೋ ಅದಕ್ಕಿಂತ ಆಳವಾದ ಸಂಬಂಧ ಮತ್ತೊಂದಿಲ್ಲ. ಯಾವ ಸಂಬಂಧ ನಾವು ಅಳುತ್ತಿರುವುದನ್ನು ನೋಡಿ ಸುಮ್ಮನಿದ್ದು ಬಿಡುತ್ತೋ ಅದಕ್ಕಿಂತ ದುರ್ಬಲವಾದ ಸಂಬಂಧ ಮತ್ತೊಂದಿಲ್ಲ. ಬದುಕಿನ ಕೊನೆಯವರೆಗೂ ನಮ್ಮನ್ನು ಕರೆದೊಯ್ಯುವುದು ನಮ್ಮ ಧೈರ್ಯವೇ ಹೊರತು ನಮ್ಮ ಅದೃಷ್ಟವಲ್ಲ. ನೆನಪಿಟ್ಟುಕೊಳ್ಳಿ, ತಪ್ಪು ಮಾಡಿದ ವ್ಯಕ್ತಿ ಜಾಸ್ತಿ ವಾದ ಮಾಡುತ್ತಾನೆ, ತಪ್ಪೇ ಮಾಡದ ವ್ಯಕ್ತಿ ಮೌನಕ್ಕೆ ಶರಣಾಗುತ್ತಾನೆ. ಪಾಠ ಹೇಳಿಕೊಡುವ ಪುಸ್ತಕ ಓದುತ್ತಿದ್ದಾಗ ನಿದ್ರೆ ಬರಿಸುತ್ತೆ. ಪಾಠ ಕಲಿಯುವ ಬದುಕು ಕಲಿಯುತ್ತಿದ್ದಾಗ ನಿದ್ರೆ ಕೆಡಿಸುತ್ತೆ. ಚುಚ್ಚುವುದು ಸೂಜಿಯ ಗುಣವಾದರೂ ದಾರದ ಗೆಳೆತನ ಮಾಡಿದ ಮೇಲೆ ಸೂಜಿಯ ಗುಣ ಬದಲಾಗಿ ಎಲ್ಲವನ್ನು ಜೋಡಿಸಲು ಮುಂದಾಗುತ್ತೆ. ಅದೇ ರೀತಿ ನಮ್ಮ ಜೀವನದಲ್ಲೂ ನಾವು ಯಾರ ಸ್ನೇಹ ಮಾಡುತ್ತಿದ್ದೇವೆ ಎನ್ನುವುದು ಮುಖ್ಯವಾಗುತ್ತೆ. ವಸ್ತು ಒಡೆದು ಹೋದರೆ ಅಲ್ಲಿ ಶಬ್ದ ಬರುತ್ತೆ, ಆದರೆ ಮನಸ್ಸು ಒಡೆದು ಹೋದರೆ ಅಲ್ಲಿ ನಿಶ್ಶಬ್ದ ಮಾತ್ರ ಇರುತ್ತೆ. ತೀರ ತಲುಪಿದ ಮೇಲೆ ಅಂಬಿಗ ಯಾರು? ಅಕ್ಷರ ಕಲಿತ ಮೇಲೆ ಗುರು ಯಾರು? ಶ್ರೀಮಂತಿಕೆ ಬಂದ ಮೇಲೆ ಬಡವ ಯಾರು? ಅವಶ್ಯಕತೆ ಮುಗಿದ ಮೇಲೆ ನೀನ್ಯಾರು ನಾನ್ಯಾರು? ಇದೇ ಈಗಿನ ಪ್ರಪಂಚ. ಅತ್ತರೆ ನಾಟಕ ಆಡುತ್ತೀವಿ ಅಂತಾರೆ, ನಕ್ಕರೆ ನೋವೇ ಇಲ್ಲ ಅಂತಾರೆ, ಮೌನವಾಗಿದ್ದರೆ ತಪ್ಪು ಒಪ್ಪಿಕೊಂಡಿದ್ದೀವಿ ಅಂತಾರೆ, ಮಾತಾಡಿದರೆ ಕೆಟ್ಟವರು ಅಂತಾರೆ, ಮಾತನಾಡದಿದ್ದರೆ ಅಹಂಕಾರ ಅಂತಾರೆ, ಬದುಕಿದ್ದರೆ ಯಾವಾಗ ಸಾಯುತ್ತಾರೋ ಅಂತಾರೆ, ಸತ್ತರೆ ಅಯ್ಯೋ ಪಾಪ ಅಂತಾರೆ. ನೀನೇನೇ ಮಾಡು ಬಿಡು ಅನ್ನೋದಂತೂ ಅಂತಾರೆ. ಅನ್ನುವವರನ್ನು ಅನ್ನಲು ಬಿಟ್ಟು ನೀನು ನಿನ್ನಿಷ್ಟದಂತೆ ಬದುಕು ನಡೆಸು. ತಲೆ ತಗ್ಗಿಸುವುದಕ್ಕೂ ತಲೆ ಬಾಗುವುದಕ್ಕೂ ತುಂಬ ವ್ಯತ್ಯಾಸವಿದೆ. ತಲೆ ತಗ್ಗಿಸುವುದರಲ್ಲಿ ತಪ್ಪಿದೆ ಎಂದರ್ಥ, ತಲೆ ಬಾಗುವವನಲ್ಲಿ ಸಂಸ್ಕಾರವಿದೆ ಎಂದರ್ಥ. ಸಂಸ್ಕಾರಯುತ ಬದುಕು ನಮ್ಮದಾಗಿರಲಿ.